ಮುದ್ದೇಬಿಹಾಳ ತಾಲೂಕಿನಲ್ಲಿ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಶಂಕುಸ್ಥಾಪನೆ ಮಾಡಿದ್ದು ನನಗೆ ಹೆಮ್ಮೆಯಾಗಿದೆ. ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡರು ಮೂವತ್ತೇಳು ಎಕರೆ ಕಂದಾಯ ಜಮೀನು ಅರಣ್ಯ ಇಲಾಖೆಗೆ ನೀಡಿ ವೃಕ್ಷೋದ್ಯಾನ ಮೂಲಕ ಆರೋಗ್ಯಕರ ವಾತಾವರಣ ನಿರ್ಮಿಸಲು ಯೋಜನೆಯನ್ನ ಹೊಂದಿದ್ದಾರೆ. ಇದಕ್ಕೆ ನಾನು ಎರಡು ಕೋಟಿ ರೂಪಾಯಿ ಅನುದಾನ ನೀಡಿದ್ದೇನೆ ಎಂದು ಅರಣ್ಯ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಸೋಮವಾರ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ವ್ಯಾಪ್ತಿಯಲ್ಲಿ ಬರುವ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಧಾರವಾಡ ರೆಡ್ಡಿ ಸಹಕಾರ ಬ್ಯಾಂಕ್ ನಿಯಮಿತ ಮುದ್ದೇಬಿಹಾಳ ಶಾಖೆ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿ ಮದ್ರಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಸಾರ್ವಜನಿಕ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಈ ಉದ್ಯಾನವನದಲ್ಲಿ ಅನೇಕ ಪ್ರಭೇದದ ಮರಗಳು, ಔಷಧಿ ಸಸ್ಯಗಳು, ಒಟ್ಟು ಮೂರು ಸಾವಿರದ ಏಳುನೂರ ಐವತ್ತು ಸಸ್ಯಗಳನ್ನು ನಡೆಸಲಾಗಿದ್ದು, ವಿದ್ಯಾರ್ಥಿಗಳಿಗೆ ಅದರ ಪರಿಚಯ ಈ ಉದ್ಯಾನವನವು ನೀಡಲಿದೆ. ಆರು ತಿಂಗಳಲ್ಲಿ ಈ ವೃಕ್ಷೋದ್ಯಾನ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂದರು. ಹವಾಮಾನ ಬದಲಾವಣೆಯಿಂದ ದೇಶದಲ್ಲಿ ಪ್ರಕೃತಿ ವಿಕೋಪಗಳು, ಮೇಘಸ್ಫೋಟ, ಗುಡ್ಡ ಕುಸಿತದಿಂದ ಅನೇಕ ಸಾವು ನೋವುಗಳು ಸಂಭವಿಸುತ್ತಿವೆ. ಮಾಲಿನ್ಯ ಎಲ್ಲೆಡೆ ತುಂಬಿದೆ. ಜಾಗತಿಕ ತಾಪಮಾನ ಹೆಚ್ಚಾಗುತ್ತಿದೆ. ಅರಣ್ಯ ಕ್ಷೀಣಿಸ್ತಾ ಇದೆ. ಪ್ರಕೃತಿ ರಕ್ಷಣೆಯ ಕಾಳಜಿ ಇಲ್ಲ. ಪರಿಸರ ಸಂರಕ್ಷಣೆ ಎಲ್ಲರ ಕರ್ತವ್ಯವಾಗಬೇಕು ಎಂದರು.
ಮುದ್ದೇಬಿಹಾಳಕ್ಕೆ ಬಂದಿದ್ದೇನೆ. ಹಿಂದೆ ನಾನು ಪ್ರದೇಶ ಕಾಂಗ್ರೆಸ್ ಕಾರ್ಯಾಧ್ಯಕ್ಷನಾಗಿದ್ದಂತಹ ಸಂದರ್ಭದಲ್ಲಿ ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರ ಕರೆ ಮೇರೆಗೆ ಇಲ್ಲಿಗೆ ಬಂದಿದ್ದೆ. ಅವತ್ತಿಗೆ ಮತ್ತು ಇವತ್ತಿಗೆ ಬಹಳ ವ್ಯತ್ಯಾಸ ಕಾಣಿಸ್ತಾ ಇದೆ. ನಾನು ನೋಡ್ತಾ ಇದ್ದೀನಿ, ಮುದ್ದೇಬಿಹಾಳದಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಬಹಳ ಕೊರತೆ ಇತ್ತು. ರಸ್ತೆ, ಚರಂಡಿ, ಕುಡಿಯುವ ನೀರು ಏನು ಇರಲಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಮತ್ತೆ ಪುನಃ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಗೆದ್ದು ಬಂದ ಮೇಲೆ ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ನಡೀತಾ ಇದೆ ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವನಾಗಿ ಒಂದು ಇಲ್ಲಿ ವೃಕ್ಷೋದ್ಯಾನ ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂದ್ರೆ ನಾವೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ಇಡೀ ಜಗತ್ತಿನ ಎದುರುಗಡೆ, ಇಡೀ ಮನುಕುಲದ ಎದುರುಗಡೆ ಯಾವುದಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ನೋಡ್ತಾ ಇದ್ದೀರಿ, ಈ ಪ್ರಕೃತಿ ವಿಕೋಪದಿಂದ ಸುಮಾರು ಕಡೆ ಮೆಗಾಸ್ಫೋಟ ಆಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬೀದರಲ್ಲಿ ಆಗಿದೆ ಮೊನ್ನೆ ಮೆಗಾಸ್ಫೋಟ ಅಂತ ಹೇಳಿದ್ರೆ ಯಾವಾಗ ಮಳೆ ಬರಬೇಕು ಮಳೆ ಬರೋದಿಲ್ಲ, ಯಾವ ಮಳೆ ಬೇಕಾಗಿಲ್ಲ ಅವಾಗ ಬರೋದ್ರ ಜೊತೆಯಲ್ಲಿ ನೋಡಿ, ಹಿಂದೆ ವಾಡಿಕೆಯಂತೆ ಈ ತಿಂಗಳಿಷ್ಟು ಈ ತಿಂಗಳಿಷ್ಟು ಅಂತ ಮಳೆ ಬರ್ತಾ ಇತ್ತು, ಮುಂಗಾರು ಬೆಳೆನೂ ಆಗ್ತಾ ಇತ್ತು, ಹಿಂಗಾರು ಬೆಳೆನೂ ಆಗ್ತಾ ಇತ್ತು. ಈಗ ಏನಾಗ್ತಾ ಇದೆ, ಮಳೆ ಬಿದ್ದಂಗ ಆಗ್ತಾ ಇದೆ. ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಏಳು ದಿವಸ ಬೀಳ್ತಾ ಇದೆ. ಇದು ಒಂದು ತಿಂಗಳಲ್ಲಿ ಆಗಸ್ಟ್ ಅಲ್ಲಿ ನೂರ ಎಂಬತ್ತು ಬಿಡಬೇಕು. ಯಾಕೆ ಹೀಗಾಗ್ತಾ ಇದೆ? ಬರ ಬರ್ತದೆ ಅಂತದ್ದು. ಶಿರೂರದಲ್ಲಿ ಗುಡ್ಡ ಕುಸಿತ ಆಗಿ ಜನ ಸತ್ತೋಗ್ಬಿಟ್ರು, ವಯನಾಡದಲ್ಲಿ ಗುಡ್ಡ ಕುಸಿತ ಆಗಿ ಜನ ಸತ್ತೋಗ್ಬಿಟ್ರು. ಇವಾಗ ಜಾಗತಿಕ ತಾಪಮಾನ, ಈಗೇನು ನೈಸರ್ಗಿಕ ಸಂಪತ್ತು ಬೇಕಾಬಿಟ್ಟಿಯಾಗಿ ಉಪಯೋಗ ಮಾಡ್ತಾ ಇದ್ದೀವಿ. ಇವತ್ತು ಅದಕ್ಕೆ ಏನಾಗ್ತಾ ಇದೆ? ನಿಮ್ ಕಣ್ಣೆದುರುಗಡೆ ಇದೆ. ದಿನೇ ದಿನೇ ಬೇಸಿಗೆಯಲ್ಲಿ ಉಷ್ಣಾಂಶ ಜಾಸ್ತಿ ಆಗ್ತಾ ಇದೆ. ಈ ಜಾಸ್ತಿ ಆಗೋದ್ರಿಂದ ಹೋದ್ ಸಲ ನೋಡಿದಿರಿ, ದೆಹಲಿಯಲ್ಲಿ ಬಹಳ ಕಡೆ ನಲವತ್ತೈದು, ನಲವತ್ತೇಳು, ನಲವತ್ತೆಂಟು, ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ಹೋಗಿದೆ. ಐವತ್ತು ಡಿಗ್ರಿ ಸೆಂಟಿಗ್ರೇಡ್ ಹೋದ್ಮೇಲೆ ಇವತ್ತು ಯಾವ್ದಾದ್ರು ಜೀವ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅದ್ರಲ್ಲಿ ಯಾರು ನಿರ್ಗತಿಕರಿದ್ದಾರೆ, ರಸ್ತೆ ಮೇಲಿದ್ದಾರೆ, ಹಾದಿಯಲ್ಲಿ ಬೀದಿಯಲ್ಲಿ ಮೃತಪಟ್ಟಿದ್ದು ನೋಡಿದ್ದೇವೆ. ಹಜ್ಗೆ ಹೋಗಿದ್ದವರು ಸಾವಿರ ಜನಕ್ಕಿಂತಲೂ ಜಾಸ್ತಿ ಜನ ಮೃತಪಟ್ಟಿದ್ದಾರೆ ಅಂತ ನೋಡಿದ್ದೇವೆ. ಯಾಕೆ ಈ ಪ್ರಕೃತಿ ವಿಕೋಪ ಆಗ್ತಾ ಇದೆ? ಆಲೋಚನೆ ಮಾಡ್ಬೇಕಲ್ಲ ನಾವು. ಇವತ್ತು ಎಲ್ಲಾ ಕಡೆ ಮಾಲಿನ್ಯ ಇದೆ. ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ನಿನ್ನೆ ಶಬ್ದ ಮಾಲಿನ್ಯ. ಹೀಗಾಗಿ ಮಾಲಿನ್ಯನು ವಾಹನಗಳು ಜಾಸ್ತಿ ಆಗ್ತಾ ಇದೆ. ವಾಹನ ಹೊರಸೂಸುವಂತ ಏನೊಂದು ವಿಷಗಾಳಿ ಇದೆ, ಇದು ಅಟ್ಮಾಸ್ಫಿಯರ್ ಬಂತು ಅಂದ್ರೆ ಇವತ್ತೇನು ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಗುತ್ತೆ, ಸಿ ಒ ಟು ಜಾಸ್ತಿ ಆಗುತ್ತೆ. ಹೀಗಾಗಿ ಇವತ್ತು ಯಾವ ರೀತಿಯಲ್ಲಿ ಅದರಿಂದ ತಾಪಮಾನ ಜಾಸ್ತಿ ಆಗ್ತದೆ. ಇದ್ರ ಜೊತೆಯಲ್ಲಿ ಸ್ವಚ್ಛತೆಯಲ್ಲೂ ಇಲ್ಲ, ಪಟ್ಟಣಗಳು ಬೆಳೀತಾ ಇದೆ, ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ವರ್ಕ್ ಆಗೋದಿಲ್ಲ. ಇವೆಲ್ಲ ಇದರ ಜೊತೆಯಲ್ಲಿ ಪ್ರತಿ ವರ್ಷ ಅರಣ್ಯ ಕ್ಷೀಣಿಸ್ತಾ ಇದೆ. ದಿನೇ ದಿನೇ ಮರಗಳು ಕಡಿಮೆ ಆಗ್ತಾ ಇದ್ದಾವೆ, ಗಿಡಗಳು ಕಡಿಮೆ ಆಗ್ತಾ ಇದ್ದಾವೆ, ನಗರೀಕರಣ ಆಗ್ತಾ ಇದೆ. ನಾವು ಹೇಳೋದಿಲ್ಲ, ಕೇಳೋದಿಲ್ಲ, ಮರ ಕಡ್ದು ಬಿಡ್ತೀವಿ. ಯಾಕೆಂದ್ರೆ ಪರಿಸರ ಬಗ್ಗೆ, ಪ್ರಕೃತಿ ಬಗ್ಗೆ ಮಾತಾಡ್ತೀವಿ, ಆದ್ರೆ ಅದ್ರ ಬಗ್ಗೆ ಕಳಕಳಿ ಇಲ್ಲ. ಇವತ್ತು ತಜ್ಞರ ಪ್ರಕಾರ ಒಂದು ಭೂಭಾಗದ ಮೂವತ್ತ್ ಮೂರು ಪರ್ಸೆಂಟ್ ಅರಣ್ಯ ಇರಬೇಕು. ಇವತ್ತು ಒಬ್ಬ ವ್ಯಕ್ತಿ ಅವನಿಗೆ ಶ್ವಾಸ ತಾಣ ಅಂತಿರಲ್ಲ, ಇವತ್ತೇನು ಗಾಳಿ ಬೇಕು, ಏನು ನಂಬಲು ಇವತ್ತು ಆಮ್ಲಜನಕ ಬೇಕು ಪ್ರತಿಯೊಬ್ಬರಿಗೆ. ಯಾವುದೇ ಜೀವಿ ಭೂಮಿ ಮೇಲೆ ಜೀವಿಸಬೇಕು ಅಂದ್ರೆ ಆಮ್ಲಜನಕ ಇಲ್ಲದೆ ಅವರು ಜೀವಿಸಲಿಕ್ಕೆ ಸಾಧ್ಯ ಇಲ್ಲ.
ಕಾನೂನು ಸಂಸದೀಯ ಸಚಿವ ಎಚ್ ಕೆ ಪಾಟೀಲ್ ಮಾತನಾಡಿ, ಅಕಾಲಿಕ ಮಳೆಯಿಂದ ಸರಿಯಾದ ಬೆಳೆ ಬರುತ್ತಿಲ್ಲ, ಮರಗಳನ್ನ ಬೆಳೆಸಬೇಕು, ಮರಗಳ ಮಾರಣ ಹೋಮ ನಿಲ್ಲಬೇಕು. ಈಶ್ವರ್ ಖಂಡ್ರೆ ಅವರು ಅರಣ್ಯ ಸಚಿವರಾದ ಮೇಲೆ ಅರಣ್ಯ ನಾಶಕರಲ್ಲಿ ಭಯವನ್ನ ಹುಟ್ಟಿಸಿದ್ದಾರೆ.
ಅಪ್ಪಾಜಿ ನಾಡಗೌಡರು ಸರಳ ಸಜ್ಜನಿಕೆಯ ರಾಜಕಾರಣಿ. ಇಂಥವರು ರಾಜಕೀಯದಲ್ಲಿ ಅಪರೂಪ. ನಾಡಗೌಡರಿಗಾಗಿ ಇಲ್ಲಿ ವೃಕ್ಷೋದ್ಯಾನಕ್ಕೆ ಎರಡು ಕೋಟಿ ರೂಪಾಯಿ ಮಂಜೂರು ಆಗಿದೆ ಮತ್ತು ರೆಡ್ಡಿ ಬ್ಯಾಂಕ್ ನೂತನ ಕಟ್ಟಡ ನಿರ್ಮಾಣಕ್ಕೆ ಅವರ ಸಹಕಾರವೇ ಕಾರಣವೆಂದು ಎಚ್ ಕೆ ಪಾಟೀಲ್ ಈ ವೇಳೆ ಹೇಳಿದರು.
ಗಿಡ ಎದ್ವಾ ತದ್ವಾ ಕಡಿತೇವಿ, ಅದನ್ನ ನಿಲ್ಲಿಸ್ಬೇಕು. ಅದಕ್ಕೆ ಸಾಲು ಮರದ ತಿಮ್ಮಕ್ಕ ನೋಡ್ರಿ, ಒಬ್ಬ ಸಣ್ಣ ಸಂಸಾರದಿಂದ ಬಂದಿರ್ತಕ್ಕಂಥ ಮಹಿಳೆ, ಆರ್ಥಿಕವಾಗಿ ಬಲ ಇಲ್ಲದಂಥ ಮಹಿಳೆ, ಆಕಿ ಹೆಸರಲ್ಲೇ ಸರ್ಕಾರ ವೃಕ್ಷೋದ್ಯಾನ ಮಾಡ್ತೈತಿ ಅಂದ್ರೆ ಯಾಕೆ ಮಾಡ್ತೈತಿ ಅಂತ ಹೇಳ್ರಿ. ಸ್ವಂತದ ಲಾಭದ ಬಗ್ಗೆ ಲೆಕ್ಕ ಹಾಕದ ದುಡಿದು ದುಡಿದು ಬೆವರು ಸುರಿಸಿ ರಕ್ತ ಸುಟ್ಕೊಂಡು ನಮ್ಮ ಸಲುವಾಗಿ ಏನು ಗಿಡ ಹಚ್ತಾ ಇದ್ದಾಳೆ, ಆಕಿ ಬುದ್ಧಿ ನಮ್ಮ ಹತ್ರ ಬರಲಿ ಅಂತ ಹೇಳಿನ ಸರ್ಕಾರ ಈ ವೃಕ್ಷೋದ್ಯಾನಗಳಿಗೆ ಸಾಲು ಮರದ ತಿಮ್ಮಕ್ಕನ ಹೆಸರು ಇಡ್ತಾ ಇದ್ದೀವಿ, ಈ ಉದ್ಯಾನವನವನ್ನ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗಿನ ಕೆ ಎಲ್ ಪಾಟೀಲ್ರು ಅವ್ರ ಮನಸ್ಸನ್ನು ಒಲಿ ಹಸಿ ದೊಡ್ಡ ಬ್ರಾಂಚನ್ನ, ದೊಡ್ಡ ಕಟ್ಟಡವನ್ನ ತಾವು ಮಾಡಿದ್ದೀರಿ, ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ಮಾತು ಹೇಳ್ಬೇಕು, ಗಿಡ ರಕ್ಷಣೆ ಮಾಡುವವ್ರಿಗೆ ಬಹುದೊಡ್ಡ ಸವಾಲೈತಿ ಇವತ್ತು. ನಾವು ನೀವು ಏನು ಜಾಲಿ ಕಡ್ಕೊಂತೇವಲ್ಲ ಉರುವಲಿಗಾಗಿ, ಅದರಿಂದ ಅರಣ್ಯ ನಾಶ ಆಗೋದಿಲ್ಲ. ನಮ್ಮ ಮನೆ ಮುಂದೆ ಒಂದು ಯಾವ್ದಾರ ಸಣ್ಣ ಗಿಡನ ನಾವು ಕಡಿದು ಆಡಿಗೋ ಎಮ್ಮಿಗೋ ಅದರದ್ದು ತಪ್ಪಲ ಹಾಕಿದ್ರೆ ಅದರಿಂದ ದೊಡ್ಡ ಪರಿಣಾಮ ಆಗೋದಿಲ್ಲ. ಈ ಅರಣ್ಯಕ್ಕೆ ಅರಣ್ಯನ ನಾಶ ಮಾಡ್ತಿರ್ತಾರೆ. ಟ್ರಕ್ ತೊಗೊಂಡೋಗಿ, ಮಷಿನ್ ತೊಗೊಂಡೋಗಿ, ಎಕ್ಸ್ಕವೇಟರ್ ತೊಗೊಂಡೋಗಿ ಆ ಅರಣ್ಯ ನಾಶಕರೇನದಾರ ಅವ್ರ ಬಗ್ಗೆ ಇವತ್ತು ರಾಜ್ಯ ಎಚ್ಚರ ಆಗಬೇಕು, ಜಾಗೃತ ಆಗಬೇಕು.
ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಎರಡು ಕೋಟಿ ರೂಪಾಯಿ ಅರಣ್ಯ ಸಚಿವರು ನೀಡಿದ್ದಾರೆ. ನಾನು ಶಾಸಕರ ವೈಯಕ್ತಿಕ ನಿಧಿಯಿಂದ ಐವತ್ತು ಲಕ್ಷ ರೂಪಾಯಿ ಸೇತುವೆ ನಿರ್ಮಾಣಕ್ಕೆ ನೀಡಿದ್ದೇನೆ ಮತ್ತು ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿ ನೀಡುವ ಭರವಸೆಯನ್ನ ಅವರು ಈ ವೇಳೆ ನೀಡಿದರು.
ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ, ಇನ್ನೂ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನನ್ನ ವೈಯಕ್ತಿಕವಾಗಿ ಮೊನ್ನೆ ಬಂದಂಥ ವಿಶೇಷ ಅನುದಾನದಲ್ಲಿ ಕೂಡ ನಾನು ಈಗಾಗಲೇ ಅದಕ್ಕೆ ಸುಮಾರು ಐವತ್ತು ಲಕ್ಷ ರೂಪಾಯಿಯನ್ನು ಕೂಡ ಈಗ ನಾನು ಅದಕ್ಕೆ ಅಲ್ಲಿ ಬ್ರಿಡ್ಜನ್ನು ಕಟ್ಟಬೇಕು ಅನ್ನುವಂಥದ್ದು ಏನು ಹೇಳಿದ್ದಾರೆ, ಆ ಬ್ರಿಡ್ಜನ್ನು ಕಟ್ಟಲಿಕ್ಕೆ ಕೂಡ ನಾನು ಈಗಾಗಲೇ ದುಡ್ಡು ಕೊಟ್ಟಿದ್ದೇನೆ. ಮತ್ತು ಹೆಚ್ಚುವರಿ ಇನ್ನೊಂದು ಇಪ್ಪತ್ತೈದು ಲಕ್ಷ ಬೇಕಂತ ಕೇಳಿದ್ದಾರೆ, ಅದನ್ನು ಮುಂದೆ ಬರುವಂಥ ದಿವಸದಲ್ಲಿ ಕೂಡ ಕೊಡುವಂಥದ್ದಕ್ಕೆ ಆಲೋಚನೆ ಮಾಡಿ ಕೊಡುವಂಥದ್ದಕ್ಕೆ ಮುಂದಾಗ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ಈ ಮುದ್ದೇಬಿಹಾಳ ತಾಲೂಕ ಅಭಿವೃದ್ಧಿ ಮುದ್ದೇಬಿಹಾಳ ತಾಲೂಕದ ಅಭಿವೃದ್ಧಿ ಅಷ್ಟು ಸಾಮಾನ್ಯವಾಗಿ ಆಗ್ತಕ್ಕಂಥ ಮಾತಲ್ಲ. ಯಾಕಂದ್ರೆ ಇದು ಬಿಜಾಪುರ ಜಿಲ್ಲೆಯಲ್ಲಿ ಅತ್ಯಂತ ಹಿಂದುಳಿದ ಹಿಂದುಳಿದಂಥ ಒಂದು ಪ್ರದೇಶ.
ಕಾರ್ಯಕ್ರಮದಲ್ಲಿ ಬೃಹತ್ ಹಾಗೂ ಉದ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಸಂಸದ ರಮೇಶ್ ಜಿಗಜಿಣಗಿ, ಮಹಾಯೋಗಿ ವೇಮನ ಸಂಸ್ಥಾನ ಮಠದ ಶ್ರೀ ವೇಮಾನಂದ ಮಹಾಸ್ವಾಮಿಗಳು, ಇಳಕಲ ಚಿತ್ರಗಿ ಮಠದ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಗಣ್ಯರಾದ ಬಿಎಸ್ ಪಾಟೀಲ್ ಯಾಳಗಿ, ಬಿದರಕುಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೂಪಾ ಚಲವಾದಿ, ಪುರಸಭೆಯ ಅಧ್ಯಕ್ಷ Mehboob Gulasangi, K L Patil, S N Nadgod, C B S K, B M Mudraddi, ಅರಣ್ಯ ಸಂರಕ್ಷಣಾ ಅಧಿಕಾರಿ ಸಿಸಿಎಫ್ ಮಂಜುನಾಥ್ ಚವ್ಹಾಣ್, ಅರಣ್ಯ ಉಪ ಸಂರಕ್ಷಣಾ ಅಧಿಕಾರಿ ಮಲ್ಲಿನಾಥ್ ಕುಸನಾಳ್, ರಾಯನಗೌಡ ತಾತ್ರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಸಂಗಮೇಶ್ ಅಪ್ಪಾಜಿ ಬಬಲಾದಿ, ಗ್ಯಾರಂಟಿ ಯೋಜನೆಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ್, ಎಂಬಿ ನಾವದಗಿ, ಸತೀಶ್ ಕುಮಾರ್ ಒಸ್ವಾಲ್, ಕಸಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ನಾಗಭೂಷಣ್ ನಾವದಗಿ, ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಭಾಗ್ಯವಂತ್ ಮಸೂದಿ, ಬಸನಗೌಡ ಬಿರಾದಾರ್, ಗಿರೀಶ್ ಹುಲಕೊಡೆ ಸೇರಿದಂತೆ ಅನೇಕ ಗಣ್ಯಮಾನ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಹಸಿರು ತೋರಣ ಬಳಗದ ಸದಸ್ಯರು ಭಾಗವಹಿಸಿದ್ದರು. ಸಂಗಮೇಶ್ ಶಿವನಗಿ ತಂಡ ಪ್ರಾರ್ಥಿಸಿದರೆ ಮಹಾಬಲೇಶ್ವರ ಗಡೇದ್ ಸ್ವಾಗತಿಸಿದರು. ಪ್ರಾಧ್ಯಾಪಕ ಬಸವರಾಜ್ ಹಂಚಲಿ ಹಾಗೂ ಬಿಎಸ್ ಮುಜ್ಜುಗೊಂಡ್ ನಿರೂಪಿಸಿ ವಂದಿಸಿದರು.